ಉತ್ಕೃಷ್ಟ ಇಚ್ಛೆಯಿಂದ CSR ಅನುದಾನದ ಅಡಿಯಲ್ಲಿ ಸೌರ ಶಕ್ತಿಯ ಮೂಲಕ ಗೋಲ್ ಗುಂಬಜ್ ಈ ಸ್ಮಾರಕಕ್ಕೆ ವಿದ್ಯುತ್ ದೀಪ ಅಲಂಕಾರದ ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಡಾಕ್ಟರ್ MB Patil ರವರ ಕಠಿಣವಾದ ಪರಿಶ್ರಮದಿಂದ ಎಲ್ಲವೂ ನಮ್ಮ ನಾಡಿನಲ್ಲಿ ಬದಲಾವಣೆಯನ್ನ ಕಾಡ್ತಾ ಇದೆ. ನೀರಾವರಿ ಆಗಿರಬಹುದು, ಕೈಗಾರಿಕೆಯ ಬೆಳವಣಿಗೆ, ಹೊಸ ಯುಗದ ಆರಂಭವನ್ನ ಮಾಡಿದ್ದಾರೆ ಡಾಕ್ಟರ್ MB Patil, ಜಿಲ್ಲಾ ಉಸ್ತುವಾರಿ ಸಚಿವರು. ಬಸವನಾಡಿನ ಭರವಸೆಯ ಬೆಳಕು ಡಾಕ್ಟರ್ MB Patil ರವರ ಅಮೃತ ಹಸ್ತದಿಂದ ಇದೀಗ ಗೋಲ್ಗುಮ್ಮಟದ ವಿದ್ಯುತ್ ದೀಪ ಅಲಂಕಾರದ ಲೋಕಾರ್ಪಣೆ.
ಸರ್ ಈ ಕಡೆ ಬನ್ನಿ.
ಗೋಲ್ ಗುಂಬಜಕ್ಕೆ ವಿದ್ಯುತ್ ಅಲಂಕಾರದ ಲೋಕಾರ್ಪಣೆ. ಹಿಂದಿನ ಕಾಲದ ವಾಸ್ತುಶಿಲ್ಪದ ತೇಜಸ್ಸನ್ನ ಐತಿಹಾಸಿಕ ಗೋಲ್ಗುಮ್ಮಟ ಇಲ್ಲಿ ಪ್ರದರ್ಶಿಸ್ತಾ ಇದೆ. ಮೊಹಮ್ಮದ್ ಆದಿಲ್ ಶಾಹಿ ಅವರ ಅಂತಿಮ ವಿಶ್ರಾಂತಿಯ ಸ್ಥಳ ಕೂಡ. ಇಂಡೋ ಜಪಾನ್ ಇಸ್ಲಾಮಿಕ್ ವಾಸ್ತುಶಿಲ್ಪ ಶೈಲಿಯ ಉದಾಹರಣೆ ಎಂದೇ ಹೇಳಬಹುದು. ವಿಶ್ವವಿಖ್ಯಾತ ಖ್ಯಾತಿಯನ್ನ ಹೊಂದಿರತಕ್ಕಂಥ ಗೋಲ್ಗುಮ್ಮಟಕ್ಕೆ ವಿದ್ಯುತ್ ದೀಪಾಲಂಕಾರದ ಲೋಕಾರ್ಪಣೆ.
ಪ್ರವಾಸೋದ್ಯಮ ಇಲಾಖೆಯ ಹೊಸ ಬೆಳಕು, ಹೊಸ ವರ್ಷದ ಕ್ಯಾಲೆಂಡರ್ನ ಅನಾವರಣವನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನಾಗ್ಠಾನ್ ಮತಕ್ಷೇತ್ರದ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.